ನನ್ನ ಆರಾಧ್ಯ ಗುರುಶ್ರೇಷ್ಠರನ್ನ ಸ್ಮರಿಸಿಕೊಂಡು ಕ್ಷೇತ್ರನಾಥನಾದ ಶ್ರೀ ಚರಂತೇಶ್ವರನನ್ನು ಸ್ಮರಿಸಿಕೊಂಡು ಪಾದಪದ್ಮಗಳಲ್ಲಿ ಪಡಮಟ್ಟು ಮತ್ತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇವತ್ತಿನ ದಿವಸ ಚರಂತೇಶ್ವರರ ಅನುಗ್ರಹಕ್ಕೆ ಪಾತ್ರರಾಗಿರ್ತಕ್ಕಂಥ ಅಭಿಮಾನಿಗಳೇ, ಗಣ್ಯಮಾನ್ಯರೇ, ನವವಧೂವರರೇ, ಪೊಲೀಸ್ ಇಲಾಖೆಯವರೇ, ಪತ್ರಕರ್ತರೇ, ಸದ್ಭಕ್ತರೇ ಹಾಗೂ ತಾಯಂದಿರೇ, ಇವತ್ತಿನ ದಿವಸ ನಲವತ್ತೇಳನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಾಗೂ ಇಪ್ಪತ್ತ ಒಂದು ಇಪ್ಪತ್ತೆರಡನೇ ಪುಣ್ಯಸ್ಮರಣ ಚರಂತಾರ್ಯರ ಪುಣ್ಯಸ್ಮರಣೋತ್ಸವದ ಅಂಗವಾಗಿ ಈ ಹದಿನಾರನೇ ವರ್ಷದ ಸಾಮೂಹಿಕ ವಿವಾಹದ ಕಾರ್ಯಕ್ರಮದ ಅಂಗವಾಗಿ ಇಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಕಾರ್ಯಕ್ರಮ ಈ ನಂದೀಪುರ ಕ್ಷೇತ್ರದಲ್ಲಿ ನಡೀತಾ ಇದೆ. ನಂದೀಪುರ ಕ್ಷೇತ್ರ ಚರಂತಾರ್ಯರು ಎಂದು ಇಲ್ಲಿ ಪಾದ ಇಟ್ಟರು ಅಂದೇ ಒಂದು ಕ್ಷೇತ್ರವಾಗಿ ಪರಿಣಮಿಸ್ತಕ್ಕಂಥದ್ದಾಗಿದೆ. ಪಾದಾಗ್ರ ರೇಣುವೋ ಯತ್ರ ಪತಂತಿ ಶಿವಯೋಗಿನಃ ತದೇವ ಸದನಂ ಪುಣ್ಯಂ ಪಾವನಂ ಶಿವಮಂದಿರಂ ಅಂತ ಹೇಳ್ತಾರೆ ಶಾಸ್ತ್ರಕಾರ. ಮಹಾತ್ಮರು, ಗುರುಗಳು, ಸಾಧು ಸತ್ಪುರುಷರು, ಸಂತರು ಎಲ್ಲಿ ಪಾದವನ್ನು ಇಡ್ತಾರೆ ಅದು ಪುಣ್ಯಕ್ಷೇತ್ರವಾಗಿ ಕೈಲಾಸವಾಗಿ ಪರಿಣ ಪರಿಣಮಿಸ್ತಕ್ಕಂಥದ್ದಾಗಿದೆ ಅಂತ ಹೇಳ್ತಾರೆ.
ಅದಕ್ಕಾಗಿ ಇದಕ್ಕೆ ಪೂರ್ವದಲ್ಲಿನೇ ನಂದಿಪುರ ನಂದಿಪುರ ಅಂತ ಹೆಸರಿಟ್ಟಿದ್ರೇನೋ ಅಂತ ಭಾಸ ಆಗ್ತಾ ಇದೆ. ನಂದಿಪುರ ಮೊದಲೇ ಹೆಸರಿಟ್ರು. ಚರಂತಾರ್ಯರು ಇಲ್ಲಿ ಬಂದು ಪಾದ ಇಟ್ಟಾಗ ಪುಣ್ಯಕ್ಷೇತ್ರ ನಂದಿಪುರ ಅಂತ ಆಯಿತು. ಚರಂತಾರ್ಯರು ಮಾಡದೇ ಇರ್ತಕ್ಕಂಥ ಧರ್ಮ ಕಾರ್ಯ ಒಂದೂ ಇಲ್ಲ. ಆಡು ಮುಟ್ಟದ ಗಿಡವಿಲ್ಲ. ಆ ಆಡು ಪ್ರತಿಯೊಂದು ಗಿಡನೂ ತಿಂತಿರ್ತೈತೆ. ಚರಂತಾರ್ಯರು ಧರ್ಮ ಮಾಡದೇ ಇರ್ತಕ್ಕಂಥ ಧರ್ಮ ಕಾರ್ಯವಿಲ್ಲ. ಅವರು ಬುನಾದಿ ಹಾಕಿಕೊಟ್ರು. ನಲವತ್ತೇಳು ವರ್ಷದ ಹಿಂದೆ ನಂದೀಪುರದಲ್ಲಿ ರಥೋತ್ಸವ ಪ್ರಾರಂಭ ಆಗ್ಬೇಕು ಅಂದ್ರು, ಪ್ರಾರಂಭ ಮಾಡಿದರು. ನಂತರ ಅವರ ಒಂದು ಲಿಂಗೈಕ್ಯರಾದ ನಂತರ ಹನ್ನೆರಡನೇ ವರ್ಷದ ಹದಿನಾರು ಇಪ್ಪತ್ತೆರಡು ಇಪ್ಪತ್ತೆರಡನೇ ವರ್ಷದ ಪುಣ್ಯಸ್ಮರಣೋತ್ಸವವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಹನ್ನೆರಡನೇ ವರ್ಷ ಇವತ್ತು ಸಾಮೂಹಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ನಂದೀಪುರದ ಕ್ಷೇತ್ರದಲ್ಲಿ ನಡೀತಕ್ಕಂಥದ್ದು ಹನ್ನೆರಡನೇ ವರ್ಷ ಹನ್ನೆರಡನೇ ವರ್ಷ. ಎವರೇಜ್ ನಾವು ವರ್ಷ ಎಷ್ಟಾದವಪ್ಪ ಅಂತ ನೋಡ್ಕೊಂಬಂದಪ್ಪ ಅಂದ್ರೆ ವರ್ಷ ಐವತ್ತು ಮದುವೆಗಳಾದವು ಅಂತ. ಏನು ಸಾಮೂಹಿಕ ಮದುವೆಗಳು ಹದಿನಾರನೇ ವರ್ಷ ಅಂತೆ. ಪ್ರತಿ ವರ್ಷ ಐವತ್ತು ಜೋಡಿ ಮದುವೆಗಳನ್ನ ಒಂದು ವರ್ಷ ಜಾಸ್ತಿ ಆಗಿರ್ಬೋದು, ಒಂದು ವರ್ಷ ಕಮ್ಮಿ ಆಗಿರ್ಬೋದು. ಈ ವರ್ಷ ಇಪ್ಪತ್ತೊಂಬತ್ತನೇ ವರ್ಷ, ಇಪ್ಪತ್ತೊಂಬತ್ತನೇ ಮದುವೆ, ಇಪ್ಪತ್ತೊಂಬತ್ತು ಜೋಡಿಗಳ ಮದುವೆ. ಎವರೇಜ್ ಐವತ್ತು ಮದುವೆಗಳು, ಎವರೇಜ್ ಐವತ್ತು ವರ್ಷ ಐವತ್ತು ಮದುವೆಗಳು ಅಂತ ಲೆಕ್ಕ ಹಾಕ್ಯಂಬಂದ್ರೆ ಈ ಕ್ಷೇತ್ರ ವರ್ಷ ಎಷ್ಟು ಸಮಾಜಕ್ಕೆ ದುಡ್ಡು ಉಳಿಸ್ಕೊಡ್ತು ಅಂದ್ರೆ, ಒಂದು ಮದುವೆ ಮಾಡ್ಬೇಕಪ್ಪ ಅಂದ್ರೆ ಈಗಿನ ಒಂದು ಬಂಗಾರದ ರೇಟಿನಲ್ಲಿ ಕನಿಷ್ಠ ಅಂದ್ರೆ ಹತ್ತು ವರ್ಷ ಸಾಲದಲ್ಲ, ಹತ್ತು ಲಕ್ಷ ಸಾಲದಲ್ಲ. ಅಂತದ್ದು ಇಷ್ಟು ಮದುವೆಗಳನ್ನು ಇವತ್ತು ಮಾಡ್ಕೊಂಡ್ ಬಂದಾರಪ್ಪ ಅಂದ್ರೆ ಸಮಾಜಕ್ಕಾಗಿ ಕೋಟಾನುಗಟ್ಲೆ ರೊಕ್ಕ ಉಳಿತಿವತ್ತು. ಅದನ್ನ ಉಳಿಸಿಕೊಟ್ಟಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಸಲ್ತತಂದ್ರೆ ಮಹೇಶ್ವರ ಸ್ವಾಮಿಗಳಿಗೆ ಸಲ್ತತಿ ಇವತ್ತು. ಯಾಕೆ ಇಷ್ಟತ್ತರ ಚಪ್ಪಳಿ ಈಗ ಹೊಡೆದ್ರೆ ಅವರಿಗೆ ಸಲ್ಲದ ಅದು ಕೀರ್ತಿ. ಎಷ್ಟು ಕಷ್ಟ ಇವನು ಮಾಡ್ತಕ್ಕಂಥದ್ದು. ನಾನು ಆರು ವರ್ಷ ಮಾಡಿದೆ ಮದುವೆನ, ಕೊನೆಗೆ ನಾನೇ ಉಳಿದಂಗ ನನಗೆ ಕೊರಾನ್ ಬಂದ್ಬಿಡ್ತು. ಕೊರಾನ್ ಬಂದು ನಿನ್ನೇನ್ ನಂದು ಇಲ್ಲಿಗೆ ಆಯುಷ್ಯ ಮುಗೀತು ಅಂತ ಅಂದೆ, ಹೆಂಗ ಉಳಿಸ್ಕೊಂಬಂದ್ರು. ಇಷ್ಟು ಸಂಭ್ರಮದಿಂದ ಯಾರಿಗಾಗಿ ಮಾಡ್ತಾರಪ್ಪ ಅಂದ್ರೆ ನಿಮಗಾಗಿ ಮಾಡ್ತಾರೆ, ನಿಮ್ಮ ಸಮಾಜಕ್ಕಾಗಿ ಮಾಡ್ತಾರೆ. ಎಲ್ಲಾ ಸಮಾಜಗಳು ಬಂದು ಇವತ್ತು ಇದರಲ್ಲಿ ವೀರಶೈವರು ಒಂದೇ ಬರಲಿಲ್ಲ, ಬೇರೆ ಜಾತಿಯವರು ಬೇರೆ ಧರ್ಮದವರು ಬರಲಿಲ್ಲ, ಎಲ್ಲಾ ಧರ್ಮದವರು ಬಂದ್ರು. ಇದರಲ್ಲಿ ಉದಾರ ಚರಿತಾನ ಅಂತ ವಸುದೈವ ಕುಟುಂಬಕಂ ಅಂತ ಹೇಳ್ತಾರೆ. ಎಲ್ಲಾ ಧರ್ಮಗಳು ಒಂದೇ. ಇವತ್ತು ನೀರು ಹಳ್ಳದಿಂದ ಬರ್ತಾವು, ಕೆರೆಲಿಂದ ಬರ್ತಾವು, ನದಿಲಿಂದ ಬರ್ತಾವು, ಊರ ನೀರು ಹರಿತಾವು. ಎಲ್ಲಾ ನೀರು ಎಲ್ಲಿ ಸೇರ್ತಾವಪ್ಪ ಅಂದ್ರೆ ಸಮುದ್ರಕ್ಕೆ ಸೇರ್ತಾವು, ಸಮುದ್ರಕ್ಕೆ. ಅದರಂತೆ ಇವತ್ತು ಎಲ್ಲಾದ್ರೂ ಇಲ್ಲಿ ಅನೇಕ ಧರ್ಮಗಳ ಹೆಸರು ಇರ್ಬೋದು, ಎಲ್ಲಾ ಧರ್ಮಗಳು ಸೇರ್ತಕ್ಕಂಥದ್ದು ಒಂದೇ ಸ್ಥಾನ, ಅದು ಭಗವಂತನ ಸ್ಥಾನದಲ್ಲಿ ಸೇರ್ತಾ ಹೋಗಿ. ನೀವು ಅದರಂತೆ ಇವತ್ತು ಏನು ಹೊಸದಾಗಿ ಮದುವೆ ಆಗ್ತಿರಲ್ಲ, ಸತಿಪತಿಗಳಿಬ್ಬರು ಒಂದಾದ ಭಕ್ತಿ ಹಿತವಾಗಿ ಎಪ್ಪದು ಶಿವಂಗೆ, ಸತಿಪತಿಗಳಿಬ್ಬರು ಒಂದಾಗದ ಭಕ್ತಿ ಅಮೃತದೋಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ ಅಂತ ಹೇಳ್ತಾರ. ಅರವತ್ಮೂರು ಶಿವಶರಣರಂತಾರೆ. ಅರವತ್ಮೂರು ಶಿವಶರಣರಿಗಿಂತಲೂ ಪೂರ್ವದಲ್ಲಿ ಇರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ದೇವರ ದಾಸಿಮಾರರು ಅಥವಾ ಜೇಡರ ದಾಸಿಮಾರರು ಕೂಡ ಅಂತಾರೆ. ನಾವು ದೇವರ ದಾಸಿಮಾರರು ಅಂತಲೇ ಕರೆಯೋದು. ಅಷ್ಟು ಅನ್ಯೋನ್ಯವಾಗಿರ್ತಕ್ಕಂಥ ದಾಂಪತ್ಯದ ಜೀವನ ಅವ್ರದ್ದು. ಅಂತಹ ಒಂದು ಜೀವನ ಆಗ್ಬೇಕಪ್ಪ ಅಂದ್ರೆ ಈ ಕ್ಷೇತ್ರದಲ್ಲಿ ಮದುವೆ ಆಯ್ತು ಸಾರ್ಥಕ ಆಗ್ಬೇಕಪ್ಪ ಅಂದ್ರೆ ನೀವು ಅವರಂತಾನೆ ನಡ್ಕೊಂಡು ಹೋಗ್ತಿರ್ಬೋದು. ಎತ್ತರಿಗಳಿತು ಕೋಣ ಕೆರೆಗಳಿತು ಅಂದ್ರೆ ಅದು ಜೀವನ ಅಲ್ಲ, ಅದು ಅದು ಸಂಸಾರ ಅಲ್ಲ, ಅದು ನಿಸ್ಸಾರ ಆಗ್ತದೆ. ಸಂಸಾರ ಸಸಾರ ಆಗ್ಬೇಕಪ್ಪ ಅಂದ್ರೆ ಆ ಅರವತ್ಮೂರು ಶಿವಶರಣರು ಮೊದಲನೇ ಶರಣರು ಯಾವ ರೀತಿಯಾಗಿ ಸಂಸಾರದ ಶರಣಸತಿ ಲಿಂಗಪತಿ ಅಂತಕ್ಕಂಥ ಒಂದು ಆಧ್ಯಾತ್ಮಿಕ ಸಂಸಾರ ಏನಿದೆ ಅದರಂತೆ ನಾವು ನಡ್ಕೊಂಡು ಹೋಗ್ಬೇಕಂದ್ರೆ ಅವರ ಒಂದು ನಡೆದುಕೊಂಡು ಬಂದಿರ್ತಕ್ಕಂಥ ದಾರಿಯಲ್ಲಿ ನಾವು ನಡೆದುಕೊಂಡು ಹೋಗ್ಬೇಕು ಇವತ್ತು. ಅಂದಾಗ ಮಾತ್ರ ಸಂಸಾರ ಆಗ್ತತೆ, ಇಲ್ಲದಿದ್ರೆ ನಿಸ್ಸಾರ ಆಗ್ತದೆ. ನಿಮಗೆಲ್ಲರಿಗೂ ಇವತ್ತು ನಾವು ಆಶೀರ್ವಚನದಲ್ಲಿ ಒಂದೇ ಒಂದು ಮಾತು ಹೇಳೋದೇನಂದ್ರೆ, ಚರಂತಪ್ಪಜ್ಜನವರು ಕೂಡ ಸಂಸಾರಿಕರಾಗಿದ್ದರು. ಅವರು ಯಾವ ರೀತಿಯಾಗಿ ಸಂಸಾರದಲ್ಲಿದ್ದು ವಿದ್ಯಾಗುರುಗಳಾಗಿ ಧರ್ಮಗುರುಗಳಾಗಿ ಪ್ರಾಶಸ್ತಿಸ್ರೋ ಗತಯೋ ಭವಂತಿ ವಿತ್ತಸ್ಯ ಯೋನ ದದಾತಿ ನ ಭುಂಕ್ತೆ ಸ ತಸ್ಯ ತೃತೀಯ ಗತಿರ್ಭವತಿ ಅಂತ ಹೇಳ್ತಾರೆ. ನೀವು ಕೂಡಿರ್ತಕ್ಕಂಥ ಸಂಪತ್ತಲ್ಲಿ ಇಂಥ ಧರ್ಮ ಕಾರ್ಯಗಳಿಗೆ ದಾನ ಮಾಡಬೇಕು, ಒಂದು ನಿಮಗಾಗಿ ಖರ್ಚು ಮಾಡ್ಕೋಬೇಕು. ಎರಡು ಮಾಡದಿದ್ರೆ ಕಳ್ಳಕಾಕರ ಪಾಲು ಬೆಂಕಿ ಪಾಲಾಗಿ ಹೋಗ್ಬಿಡ್ತೇವೆ. ನನಗೆ ಅಕ್ಷತೆ ಕೊಟ್ಟಾರ ಜಲ್ದಿ ಮುಗಿಸ್ರಿ ಅಂತ. ಅದಕ್ಕಾಗಿ ಅವರ ಒಂದು ಆಶೀರ್ವಾದದಿಂದ, ಚರಂತೇಶ್ವರರ ಆಶೀರ್ವಾದದಿಂದ ನಾವು ಅವರ ಆಶೀರ್ವಾದವನ್ನು ಪಡೆದು ಇಂಥ ಧರ್ಮ ಕಾರ್ಯಗಳು ಹೆಚ್ಚಿನ ಮಟ್ಟದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ನಡೀಲಿ ಅಂತ ಹೇಳಿ ನಮ್ಮ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ.